ಮಿತ್ರರೇ ನಮಸ್ಕಾರ. ನಾವಿವತ್ತು ಭಾರತದ ಬಿಸ್ನೆಸ್ ಮ್ಯಾಗ್ನೆಟ್ಗಳು ಮತ್ತು ಭಾರತದ ಆಂಟರ್ಪ್ರಿನರ್ಗಳಾದಂತಹ ಇಂಡಸ್ಟ್ರಿಯಲಿಸ್ಟ್ಗಳು ಅದಾನಿ, ಅಂಬಾನಿ ಇವರು ಯಾಕೆ ಪದೇ ಪದೇ ಟಾರ್ಗೆಟ್ ಆಗ್ತಿದ್ದಾರೆ ಅನ್ನುವಂಥದ್ದನ್ನ ನೋಡೋಣ. ಅದರಲ್ಲೂ ಎಸ್ಪೆಷಲಿ ಅದಾನಿಯನ್ನ ಟಾರ್ಗೆಟ್ ಮಾಡೋದಕ್ಕೆ ರೀಸನ್ಗಳೇನಿದಾವೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಮಿತ್ರರೇ, ಅದಾನಿ ಅವರು ಇದೇ ಮೊದಲೇ ಟಾರ್ಗೆಟ್ ಆಗ್ತಾ ಇಲ್ಲ. ಅದಾನಿ ಅವರು ಫಸ್ಟ್ ಟೈಮ್ ಟಾರ್ಗೆಟ್ ಆಗಿದ್ದು ಸ್ಟಾಪ್ ಅದಾನಿ ಅಂತ ಹೇಳ್ಬಿಟ್ಟು ಇವತ್ತು ವೆಬ್ಸೈಟ್ಗಳೆಲ್ಲ ಇದಾವೆ, ನೀವು ಹೋಗಿ ನೋಡ್ಬೋದು. ಅವರ ಒಂದು ಆಸ್ಟ್ರೇಲಿಯಾದಲ್ಲಿ ಕೋಲ್ ಮೈನ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರು ಮೈನಿಂಗ್ ಮಾಡಬಾರ್ದು ಅಲ್ಲಿ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಕ್ಲೈಮೇಟ್ ಆಕ್ಟಿವಿಸ್ಟ್ಗಳು ಮತ್ತೆ ಅವ್ರನ್ನ ಟಾರ್ಗೆಟ್ ಮಾಡಿದ್ರು. ಇನ್ನು ಎರಡನೇದಾಗಿ ಹಿಂಡನ್ಬರ್ಗ್ ಅವ್ರ ಮೇಲೆ ಸಾಕಷ್ಟು ಕರಪ್ಷನ್ ಮಾಡ್ತಾ ಇದ್ದಾರೆ ಮತ್ತು ಅವರು ಸ್ಟಾಕ್ ಮಾರ್ಕೆಟ್ ಅನ್ನ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ, ಅವ್ರದ್ದು ಶೆಲ್ ಕಂಪನಿಗಳಿದಾವೆ, ಹೀಗೆ ಸಾಕಷ್ಟು ಅಲಿಗೇಷನ್ ಮಾಡ್ತು. ಬಟ್ ಅಗೇನ್ ಅದೆಲ್ಲದನ್ನು ಸೆಬಿಯಿಂದ ಇನ್ವೆಸ್ಟಿಗೇಷನ್ ಆಗಿ ಅದಾನಿ ಅವ್ರಿಗೆ ಕ್ಲೀನ್ ಚಿಟ್ ಕೂಡ ಕೊಟ್ಟಾಯ್ತು. ಈಗ ಅಟ್ ಪ್ರೆಸೆಂಟ್ ಮೂರನೇದಾಗಿ ಅದಾನಿ ಅವ್ರನ್ನ ಏನಕ್ಕೆ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ರೆ, ಅದಾನಿ ಅವರು ಭಾರತದಲ್ಲಿ ಭಾರತೀಯ ಕೆಲವು ಅಧಿಕಾರಿಗಳಿಗೆ ಲಂಚ ಕೊಟ್ಟಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ತಮ್ಮ ಕಂಪನಿಯಿಂದ ಪ್ರೊಡ್ಯೂಸ್ ಆಗುವಂತಹ ಎಲೆಕ್ಟ್ರಿಸಿಟಿಯನ್ನ ಪರ್ಚೇಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಅಲಿಗೇಷನ್ ಆಗಿದೆ. ಬಟ್ ಈ ಒಂದು ಕರಪ್ಷನ್ ಚಾರ್ಜು ಫೈಲ್ ಆಗಿರುವಂತದ್ದು ಯು ಎಸ್ ಎ ಕೋರ್ಟ್ ಅಲ್ಲಿ. ಕಾರಣ ಏನಕ್ಕೆ, ಈ ಒಂದು ಪ್ರಾಜೆಕ್ಟ್ಗೋಸ್ಕರ ಅದಾನಿ ಅವರು ಯು ಎಸ್ ಇಂದ ಫಂಡ್ ರೈಸ್ ಮಾಡಿದ್ದಾರೆ ಅನ್ನುವಂತಹ ಒಂದು ಮ್ಯಾಟರ್. ಮಿತ್ರರೇ, ನಾವು ಹಾಗೆ ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ ಅದಾನಿ ಅವರು ಇಂಡಿಯನ್ ಆಗಿರೋದ್ರಿಂದ ಅವ್ರ ಮೇಲೆ ಯಾವುದೇ ಕೇಸು ಇನ್ ಕೇಸ್ ಅವ್ರು ಕರಪ್ಷನ್ ಮಾಡಿದ್ರೆ ಅದು ಇಲ್ಲಿ ನಡಿಬೇಕಾಗಿತ್ತು ಮತ್ತು ಇಲ್ಲಿ ಅದಕ್ಕೆ ಅಂತಾನೆ ಕೋರ್ಟ್ಗಳಿದಾವೆ, ಲೀಗಲ್ ಸಿಸ್ಟಮ್ ಇದೆ, ಪೊಲೀಸ್ ಇದಾರೆ ಮತ್ತು ಬೇರೆ ಬೇರೆ ಇದಿದೆ. ಅದೆಲ್ಲ ಬಿಟ್ಬಿಟ್ಟು ಅಮೆರಿಕಾದಲ್ಲಿ ನಡೆಸ್ತಾ ಇದ್ದಾರೆ ಕೇವಲ ಒಂದೇ ಒಂದು ಕಾರಣ, ಅದೇನಂತ ಹೇಳಿದ್ರೆ ಅಲ್ಲಿ ಫಂಡ್ ರೈಸ್ ಮಾಡಿದ್ರು ಅನ್ನೋದಕ್ಕಾಗಿ. ಸೊ ಬೇಸಿಕಲಿ ನಾವು ಈ ಒಂದು ಅದಾನಿಯವರ ಟಾರ್ಗೆಟ್ ಅನ್ನ ನೋಡ್ತು ಅಂತ ಹೇಳಿದ್ರೆ ಈ ವೆಸ್ಟರ್ನ್ ಕಂಟ್ರೀಸ್ಗಳು ಎಸ್ಪೆಷಲಿ ಈ ಅಮೆರಿಕಾ ಮತ್ತು ಅವರ ಸಂಗಡಿಗರಾದಂತಹ ಯುರೋಪ್ಗಳು ಅವರನ್ನ ಪದೇ ಪದೇ ಟಾರ್ಗೆಟ್ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಮಿತ್ರರೇ, ಇದಕ್ಕೆ ಒಂದು ಎರಡು ಮೂರು ರೀಸನ್ಗಳಿದಾವೆ. ಅದೇನಂತ ಹೇಳಿದ್ರೆ ಇತ್ತೀಚೆಗೆ ಭಾರತದ ಒಂದು ವಿದೇಶಾಂಗ ನೀತಿ ಹೆಂಗಿದೆ ಅಂತ ಹೇಳಿದ್ರೆ ಯಾರ ಮಾತು ಕೇಳ್ತಿಲ್ಲ. ಸೊ ಅದನ್ನ ಬಗ್ಗಿಸ್ಬೇಕು ಅಂತ ಹೇಳಿದ್ರೆ ಅಥವಾ ಪ್ರಧಾನ ಮಂತ್ರಿ ಇಂಡಿಯನ್ ಲೀಡರ್ಶಿಪ್ ನ ಬಗ್ಗಿಸ್ಬೇಕಂತ ಹೇಳಿದ್ರೆ ಅವರ ಹತ್ರ ಸುತ್ತಮುತ್ತ ಯಾರಿದ್ದಾರೆ ಪ್ರಬಲವಾಗಿರೋರು ಅವರ ಮೇಲೆ ಒಂದಿಷ್ಟು ಅಲಿಗೇಷನ್ ಮಾಡಬೇಕು ಮತ್ತು ಅವರನ್ನ ಏನಾದ್ರೂ ಮಾಡಿ ಬಗ್ಗಿಸ್ಬೇಕು ಅನ್ನುವಂಥದ್ದು. ಆದ್ರಿಂದ ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಅದಾನಿ ಅವರು ತುಂಬಾ ಕ್ಲೋಸ್ ಇಂಡಸ್ಟ್ರಿಯಲಿಸ್ಟ್. ಅವರು ಯಾವಾಗ ಗುಜರಾತ್ ಅಲ್ಲಿ ಸಿಎಂ ಆಗಿದ್ರು ಆಗಿಲ್ಲ. ಮಿತ್ರರನ್ನ ಎರಡನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಅದಾನಿ ಅವ್ರು ಮಾಡ್ತಾ ಇರೋ ಬಿಸ್ನೆಸ್ ನ ನೀವು ನೋಡ್ತು ಅಂತ ಹೇಳಿದ್ರೆ ಪೋರ್ಟ್ಸ್ ಅಂತ ಹೇಳಿದ್ರೆ ಈ ಬಂದರ್ಗಳು ಇರ್ತಾವಲ್ಲ ಇವನ್ನ ಬಿಲ್ಟ್ ಮಾಡುವಂತದ್ದು ಮತ್ತು ಎರಡನೇದಾಗಿ ಟ್ರಾನ್ಸ್ಪೋರ್ಟೇಷನ್, ಎಸ್ಪೆಷಲಿ ಅವರು ಹೆವಿ ವರ್ಕ್ ಮಾಡ್ತಿರುವಂತದ್ದು ಏನಂತ ಹೇಳಿದ್ರೆ ಎನರ್ಜಿ ಸೆಕ್ಟರ್ ಅಲ್ಲಿ ಅವ್ರದ್ದು ಗ್ರೀನ್ ಎನರ್ಜಿ ಮತ್ತು ಮುಂತಾದಂತಹ ಕೆಲವೊಂದಿಷ್ಟು ಕಂಪನಿಗಳಿದಾವೆ. ಸೊ ಯಾವಾಗ ಈ ಒಂದು ಸೆಕ್ಟರ್ ಎನಿ ಟೈಮು ವೆಸ್ಟರ್ನ್ ಕಂಟ್ರೀಸ್ಗಳ ಡಾಮಿನೇಟೆಡ್ ಆಗಿದ್ದಕ್ಕೆ ಒಬ್ಬ ಇಂಡಿಯನ್ ಬಿಸ್ನೆಸ್ ಮ್ಯಾನ್ ಬಂದು ಡಾಮಿನೇಟ್ ಮಾಡ್ತಾನೆ ಅಂತ ಹೇಳಿದ್ರೆ ಅದನ್ನ ತಡೆದುಕೊಳ್ಳುವಂತಹ ಶಕ್ತಿ ಅವರಲ್ಲಿ ಇರೋದಿಲ್ಲ. ಮತ್ತು ಇದೆಲ್ಲದನ್ನು ಸೂಕ್ಷ್ಮ ತರದ ಒಂದು ಇಂಡಸ್ಟ್ರಿಗಳಾಗಿರ್ತವೆ. ಆದ್ರಿಂದ ಇಂತಹ ಇಂಡಸ್ಟ್ರಿಗಳಲ್ಲಿ ಒಬ್ಬ ಹೇಗೆ ಭಾರತೀಯ ಬಂದ್ಬಿಟ್ಟು ಬಿಸ್ನೆಸ್ ಮಾಡ್ತಾನೆ ಅನ್ನುವಂಥದ್ದು ಅವ್ರ ಕೈಲಿ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಮಿತ್ರರೇ, ಇನ್ನ ಮೂರನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಒಂದು ದೇಶದ ಆರ್ಥಿಕತೆಗೆ ಮಸಿ ಬಳಿಬೇಕು ಅಂತ ಹೇಳಿದ್ರೆ ಆ ದೇಶದ ಅರ್ಥವ್ಯವಸ್ಥೆಯಲ್ಲಿರುವಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಮಸಿ ಬಳಿಬೇಕಾಗುತ್ತೆ. ಇದಕ್ಕೊಂದು ಎಕ್ಸಾಂಪಲ್ ಕೊಡೋದಾಯ್ತು ಅಂತ ಹೇಳಿದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಸ್ ಬ್ಯಾಂಕ್ ಸ್ಕ್ಯಾಮ್ ಅನ್ನುವಂಥದ್ದಾಗಿತ್ತು, ಅದ್ ಬಿಟ್ರೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅನ್ನುವಂತಹ ಒಂದು ಸ್ಕ್ಯಾಮ್ಗಳಾಗಿತ್ತು. ಆಗ ಜನಕ್ಕೆ ಬ್ಯಾಂಕಿಂಗ್ ಸೆಕ್ಟರ್ ಮೇಲೆನೆ ಒಂದು ನಂಬಿಕೆ ಅನ್ನುವಂಥದ್ದು ಹೊರಟೋಗಿ ಸಾಕಷ್ಟು ಜನ ಆಗ ಆ ಬ್ಯಾಂಕಿನ ದುಡ್ಡನ್ನ ಬಿಡಿಸ್ಕೊಳಕ್ ಹೊರಟೋಗ್ಬಿಟ್ರು ಸಡನ್ ಆಗಿ. ಸೊ ಈ ರೀತಿ ಯಾವಾಗ ನೀವು ಒಂದು ಆರ್ಥಿಕ ದೇಶದ ಸಂಬಂಧಪಟ್ಟಂತ ಆರ್ಥಿಕತೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡ್ತಿರೋ ಅಲ್ಲಿನ ಜನಕ್ಕೆ ಆ ಒಂದು ಆರ್ಥಿಕತೆ ಮೇಲೆ ನಂಬಿಕೆ ಹೋಗುತ್ತೆ. ಅದು ಅಲ್ದಿರ ಹೊರಗಡೆ ಇನ್ವೆಸ್ಟ್ ಮಾಡಕ್ ಬರ್ತಾರಲ್ಲ ಬೇರೆ ದೇಶಗಳಿಂದ, ಸೊ ಆಗ ಯೋಚನೆ ಮಾಡ್ತಾರೆ ಈ ದೇಶದಲ್ಲಿ ಈ ರೀತಿ ಇಷ್ಟು ಕರಪ್ಷನ್ ಇದೆ, ಭ್ರಷ್ಟಾಚಾರ ಇದೆ, ಹೇಗೆ ನಾವು ಇನ್ವೆಸ್ಟ್ ಮಾಡುವುದು? ಈ ರೀತಿಯಾದಂತಹ ಬಹಳಷ್ಟು ನೆಗೆಟಿವ್ ಮೆಸೇಜ್ ಹೋಗಿ ಆ ದೇಶದ ಒಂದು ಆರ್ಥಿಕತೆ ಕುಂಟುತ್ತೆ. ಮಿತ್ರರೇ, ಕೇವಲ ಅದಷ್ಟೇ ಅಲ್ಲ, ನೀವು ಈ ಒಂದು ಅಮೆರಿಕಾದ ಚೆಲ್ಲಾಟಗಳು ನೋಡ್ತು ಅಂತ ಹೇಳಿದ್ರೆ ಬೇರೆ ದೇಶದ ಗೌರ್ಮೆಂಟ್ ಜೊತೆ ಅವರು ಪ್ರೆಷರ್ ಇರ್ಬೇಕಂತ ಹೇಳಿದ್ರೆ ಅದು ಗೌರ್ಮೆಂಟ್ ಟು ಗೌರ್ಮೆಂಟ್ ಪ್ರೆಷರ್ ಆಗಿರಲ್ಲ, ಕೆಲವೊಮ್ಮೆ ಅವರ ಕಾರ್ಪೊರೇಟ್ಗಳ ಮುಖಾಂತರ ಇರ್ತಾರೆ. ಇದನ್ನ ನಿಮ್ಗೆ ಸುಲಭವಾಗಿ ಅರ್ಥ ಮಾಡಿಸ್ತೀನಿ. ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ ಭಾರತದಲ್ಲಿ ಯಾವ್ದಾದ್ರು ಒಂದು ಲೇಬರ್ ರಿಲೇಟೆಡ್ ಲಾಸ್ಗಳನ್ನ ಬದಲಾವಣೆ ಮಾಡ್ಬೇಕಂತ ಹೇಳಿದ್ರೆ ಅಮೆಜಾನ್ ಭಾರತದ ಒಂದು ಸರ್ಕಾರದ ಮೇಲೆ ಒಂದಿಷ್ಟು ಒತ್ತಡ ಇರುತ್ತೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಅಮೆರಿಕ ಡೈರೆಕ್ಟ್ ಆಗಿ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರು ತನ್ನ ದೇಶದ ಒಂದು ಕಂಪನಿಯ ಮುಖಾಂತರ ಕೆಲಸ ಮಾಡುತ್ತೆ. ಹಾಗೆಯೇ ಭಾರತ ಕೂಡ ಈ ಒಂದು ಎಂ ಎನ್ ಸಿ ಕಲ್ಚರ್ ಅಲ್ಲಿ ಪ್ರಬಲವಾಗಿ ಬೆಳಿಬೇಕಂತ ಹೇಳಿದ್ರೆ ಭಾರತೀಯ ಕಂಪನಿಗಳು ತುಂಬಾ ಪ್ರಬಲವಾಗಿ ಬೆಳೆದು ಅವು ಬೇರೆ ದೇಶಕ್ಕೆ ಹೋದಾಗ ಭಾರತದ ಒಂದಿಷ್ಟು ಏನಿದಾವೆ ಫಾರಿನ್ ಪಾಲಿಸಿಗಳನ್ನ ಆ ಒಂದಿಷ್ಟು ಕಂಪನಿಯ ಮುಖಾಂತರಗಳು ನಾವು ಇಂಪ್ಲಿಮೆಂಟ್ ಮಾಡಬಹುದು. ಇದೇ ಕೆಲಸವನ್ನೇ ಅದಾನಿ ಕೂಡ ಮಾಡ್ತಿದ್ರು ಅಂತ ಹೇಳ್ಬೋದು. ಅದಾನಿ ಅವರು ಬೇರೆ ಬೇರೆ ದೇಶಗಳಲ್ಲಿ ಪೋರ್ಟ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ಅಲ್ಲಿ ಭಾರತದ ಒಂದಿಷ್ಟು ಫಾರಿನ್ ಪಾಲಿಸಿಗಳನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಬಹಳ ಸಹಾಯ ಮಾಡ್ತಾ ಇತ್ತು. ಸೊ ಹೀಗೆ ಇಂತಹ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡ್ತು ಅಂತ ಹೇಳಿದ್ರೆ ಭಾರತದ ಒಂದು ಆರ್ಥಿಕತೆ ಮೇಲೆ ಪ್ರಬಲವಾದ ಪೆಟ್ಟು ಬೀಳದು ಅಲ್ಲದೆ ಭಾರತದ ರಾಜತಾಂತ್ರಿಕತೆಗೂ ಕೂಡ ಒಂದು ಪೆಟ್ಟು ಬೀಳುತ್ತೆ ಅಂತ ಹೇಳ್ಬೋದು. ಮತ್ತು ಇದು ಭಾರತ ಮುಂದೆ ವಿಶ್ವಗುರು ಆಗೋದಕ್ಕೂ ಕೂಡ ಇದು ಬಹಳ ಹಿನ್ನಡೆಯನ್ನು ಕೂಡ ಉಂಟು ಮಾಡುತ್ತೆ ಅಂತ ಕೂಡ ಹೇಳ್ಬೋದು. ಇದ್ರ ಇನ್ ಶಾರ್ಟ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಭಾರತದ ಬಿಸ್ನೆಸ್ ಮ್ಯಾನ್ ಗಳೇನಾದ್ರೂ ಈ ಒಂದು ಲಂಚ ಅಥವಾ ಬೇರೆ ಕರಪ್ಷನ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರೆ ಅವರನ್ನ ದಂಡಿಸುವ ಹಕ್ಕು ಅಧಿಕಾರ ಭಾರತೀಯ ಕಾನೂನು, ಭಾರತೀಯ ಒಂದು ಇನ್ವೆಸ್ಟಿಗೇಷನ್ ಏಜೆನ್ಸಿ ಮತ್ತು ಭಾರತದ ಸರ್ಕಾರಕ್ಕೆ ಇರಬೇಕೇ ಹೊರತು ಹೊರಗಡೆಯ ದೇಶಗಳಿಗಲ್ಲ. ಅಥವಾ ಹೊರಗಿನ ದೇಶಗಳಿಗೆ ಏನೋ ಅಲಿಗೇಷನ್ ಮಾಡ್ತು ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿರುವಂತಹ ಸಾಕಷ್ಟು ಬುದ್ಧಿವಂತರು ತುಂಬಾ ಇಲ್ಲಿಗಲ್ ಕೆಲಸಗಳನ್ನ ಮಾಡಿ ಇಷ್ಟು ಮೇಲ್ ಬಂದಿರೋದು, ಇಷ್ಟೆಲ್ಲ ಮಾಡ್ತಿರೋದು, ಆದ್ರಿಂದ ಈ ವ್ಯಕ್ತಿ ಮೇಲೆ ತನಿಖೆ ಆಗ್ಬೇಕು, ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳು ಕೊಡ್ತಾ ಸ್ವತಃ ನಮ್ಮ ದೇಶದ ಒಂದು ಎಕಾನಮಿಯನ್ನ ಡೆಸ್ಟ್ರಾಯ್ ಮಾಡ್ತಿದ್ದಾರೆ ಅಂತಾನೂ ಕೂಡ ಹೇಳ್ಬೋದು. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.